ರಾಜ್ಯದಲ್ಲಿ ಹಕ್ಕಿ ಜ್ವರ ಉಲ್ಬಣ ಆಗಿದೆ. ಕೋಳಿಗಳ ಸಾಮೂಹಿಕ ಹತ್ಯೆಯಾಗ್ತಾ ಇದೆ. Asianet Suvarna News ಈ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ನಡೆಸಿದೆ. ಪಿಪಿಇ ಕಿಟ್ ಅನ್ನ ಧರಿಸಿ ಕೋಳಿ ಫಾರ್ಮ್ಗಳಲ್ಲಿ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ ನಮ್ಮ ಪ್ರತಿನಿಧಿ. ಸಂಡೂರಿನ ಕುರೇಕುಪ್ಪ ಫಾರ್ಮ್ನಲ್ಲಿ ಹಕ್ಕಿ ಜ್ವರ ಪತ್ತೆಯಾಗಿದೆ. ಇಪ್ಪತ್ತು ದಿನದಲ್ಲಿ ಹಕ್ಕಿ ಜ್ವರದಿಂದ ಎರಡು ಸಾವಿರಕ್ಕೂ ಹೆಚ್ಚು ಕೋಳಿಗಳು ಸಾವಿಗೀಡಾಗಿದ್ದಾವೆ. ಜಾನುವಾರು ಸಂವರ್ಧನೆ ಹಾಗೂ ತರಬೇತಿ ಕೇಂದ್ರದಲ್ಲಿ ಈಗ ಪರಿಶೀಲನೆ ಆಗ್ತಾ ಇದೆ. ರಾಜ್ಯದಲ್ಲಿ ಈಗ ಹಕ್ಕಿ ಜ್ವರ ಉಲ್ಬಣ ಆಗಿದೆ. ನೀವು ನೋಡ್ತಾ ಇರುವಂತದ್ದು ಸಂಡೂರಿನಲ್ಲಿ ಕುರೇಕುಪ್ಪ ಫಾರ್ಮ್ನಲ್ಲೂ ಸಹ ಹಕ್ಕಿ ಜ್ವರ ಪತ್ತೆಯಾಗಿತ್ತು. ಇಪ್ಪತ್ತು ದಿನದಲ್ಲಿ ಹಕ್ಕಿ ಜ್ವರದಿಂದಾಗಿ ಎರಡು ಸಾವಿರಕ್ಕೂ ಹೆಚ್ಚು ಕೋಳಿಗಳು ಸಾವಿಗೀಡಾಗಿದ್ದಾವೆ. ಹಕ್ಕಿ ಜ್ವರದ ಬೆನ್ನಲ್ಲೇ ಬಳ್ಳಾರಿ ಗಡಿ ಭಾಗದಲ್ಲಿ ಹೈ ಅಲರ್ಟ್ ಆಗಿದ್ದಾರೆ. ಆತಂಕ ಬಿಟ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ ಜಿಲ್ಲಾಡಳಿತದಿಂದ ಸೂಚನೆ ಬಂದಿದೆ. ಸೋಂಕಿತ ಪ್ರದೇಶದಿಂದ ಜನರನ್ನ ಶಿಫ್ಟ್ ಮಾಡೋ ಬಗ್ಗೆ ಚಿಂತನೆ ಆಗ್ತಾ ಇದೆ. ಫಾರ್ಮ್ ಮಾಲೀಕರಿಗೆ ನಿಗಾ ವಹಿಸುವಂತೆ ಸೂಚನೆ ಕೊಡಲಾಗಿದೆ ಜಿಲ್ಲಾಡಳಿತದಿಂದ. ಹಕ್ಕಿ ಜ್ವರ ಬಂದ ಪ್ರದೇಶದಲ್ಲಿ ಕೋಳಿ ಮೊಟ್ಟೆಯನ್ನ ಮಾರುವಂತಿಲ್ಲ. ಆಂಧ್ರದಿಂದ ಕೋಳಿ ಮೊಟ್ಟೆ ಸರಬರಾಜಾಗದಂತೆ ನಿಗಾ ವಹಿಸಲಾಗಿದೆ. ಆತಂಕವನ್ನ ಬಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಈಗಾಗಲೇ ಜಿಲ್ಲಾಡಳಿತ ಸೂಚನೆಗಳನ್ನ ಕೊಟ್ಟಿದೆ. ರಾಜ್ಯದಲ್ಲಿ ಹಕ್ಕಿ ಜ್ವರ ಪ್ರಕರಣ ಹೆಚ್ಚಾಗ್ತಾನೆ ಇದೆ. ನಮ್ಮ ಇಲಾಖೆಯಿಂದ ಎಲ್ಲ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಪಶುಸಂಗೋಪನೆ ಸಚಿವ ವೆಂಕಟೇಶ್ ಹೇಳಿಕೆ ಕೊಟ್ಟಿದ್ದಾರೆ. ರೋಗದ ಕೋಳಿಗಳನ್ನ ಸಾಯಿಸಿ ಹೂತು ಹಾಕಲಾಗಿದೆ. ಚಿಕ್ಕಬಳ್ಳಾಪುರ, ಬಳ್ಳಾರಿಯ ಒಂದು ಭಾಗದಲ್ಲಿ ಹೆಚ್ಚಾಗಿದೆ. ಅಲರ್ಟ್ ಆಗಿರುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ.
ಅವರು ಎಲ್ಲ ಕ್ರಮನೂ ತಗೋತಾ ಇದ್ದೀವಿ. ಎಲ್ಲೆಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ ಅದನ್ನೆಲ್ಲ ಸಾಯಿಸ್ತಕ್ಕಂಥದ್ದು. ಎಲ್ಲಿ ನಮ್ಮಲ್ಲಿ ದೊಡ್ಡಬಳ್ಳಾಪುರ ಒಂದು, ಅಲ್ಲ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ, ಆಮೇಲೆ ಅಂತ ಕುರಿಕೊಪ್ಪ ಅಂತ ಹೇಳಿ ಒಂದು ಅಲ್ಲಿ ಆ ಕಡೆ ಬಳ್ಳಾರಿ ಹತ್ರ ಒಂದು ಪ್ರೈವೇಟ್ ಇದು ಏನೋ ಫಾರಮ್ ಅದು ಅಲ್ಲಿ ಬಂದಿದೆ. ಅದನ್ನೆಲ್ಲ ಅವರು ಕಂಪ್ಲೀಟ್ ಎಲ್ಲ ಸುಟ್ಟಾಕಿದ್ದಾರೆ, ಎಲ್ಲ ಬರಿ ಮಾಡಿ ಆಳವಾಗಿ ಗುಂಡಿ ತೆಗೆದು ಎಲ್ಲ ಬರಿ ಮಾಡಿ ಎಲ್ಲ ಮೆಡಿಸಿನ್ ಎಲ್ಲ ಸ್ಪ್ರೆಡ್ ಮಾಡಿ ಎಲ್ಲ ಮಾಡಿದ್ದಾರೆ. ಯಾವ ಟೇಕನ್ ಆಲ್ ಮೆಜರ್ಸ್, ಎಲ್ಲ ಮೆಜರ್ ತಗೊಂಡಿದ್ದೀವಿ ನಾವು. ಮಾಡ್ತೀವಿ, ಸೂಚನೆ ಕೊಡದೆ ಅವ್ರಂಗ್ರಿ ಇವೆಲ್ಲ ಮಾಡ್ತಾರೆ, ಅವರೇ ತಾನೇ ಮಾಡಬೇಕು. ಈ ಕಡೆ ಏನು ಕಾಣಿಸ್ಕೊಂಡಿಲ್ಲ, ಆದರೂ ಆದರೂ ಎಚ್ಚರಿಕೆ ಕ್ರಮ ತಗೊಳ್ತೀವಿ ನಾವು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.